ಜೈಲಿನಿಂದ ಮುಸ್ಲಿಮರಿಗೆ ಸಂದೇಶ ನೀಡಿದ ಹಜ್ರತ್ ಮುಫ್ತಿ ಸಲ್ಮಾನ್ ಅಝ್ಹರಿ ಸಾಹಬ್ರವರು. ಹೌದು ಪ್ರಿಯರೇ, ಈಗಲೂ ಸಹ ಮುಫ್ತಿ ಸಲ್ಮಾನ್ ಅಝ್ಹರಿರವರು ಜೈಲಿನಲ್ಲಿದ್ದಾರೆ. ಇದು ಬಹಳ ದುಃಖದ ವಿಷಯವಾಗಿದೆ. ನಾವೆಲ್ಲರೂ ಅವರಿಗಾಗಿ ದುವಾ ಮಾಡಬೇಕು. ಜೈಲಿನಲ್ಲಿದ್ದೂ ಸಹ ನಮಗೆ ಸಂದೇಶವನ್ನು ನೀಡುತ್ತಿದ್ದಾರೆ. ಆ ಸಂದೇಶ ಈ ರೀತಿ ಇದೆ. ಖಾದರಿ ಫಕೀರ್ ಸಲ್ಮಾನ್ ಅಝ್ಹರಿ ಕಡೆಯಿಂದ ಎಲ್ಲ ಸ್ನೇಹಿತರಿಗೆ ರಮಜಾನಿನ ಬರ್ಕತ್ಗಳು, ರಹಮತ್ಗಳು ಶುಭವಾಗಲಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಎಂದು ಭಾವಿಸುತ್ತೇನೆ. ಸರ್ವಶಕ್ತನಾದ ಅಲ್ಲಾಹನ ಕರುಣೆಯಿಂದ, ಪ್ರವಾದಿರವರ ದಯೆಯಿಂದ ಕ್ಷೇಮವಾಗಿದ್ದೇನೆ. ನಾನು ಜೈಲಿನಲ್ಲಿದ್ದರೂ ಅಲ್ಲಾಹನ ಕರುಣೆ ನನ್ನೊಂದಿಗೆ ಇದೆ. ಉಪವಾಸಗಳು, ತರಾವೀಹ್ಗಳು, ಕುರ್ಆನ್ ಪಾರಾಯಣ, ಕುರ್ಆನಿನ ತಫ್ಸೀರ್ ಎಲ್ಲವೂ ನಡೆಯುತ್ತಿವೆ. ಮುಖ್ಯವಾದ ಸಂದೇಶವೇನೆಂದರೆ, ಈವರೆಗೆ ನಾನು ಗುಜರಾತಿನ ನಾಲ್ಕು ಜೈಲುಗಳಲ್ಲಿ ಹೋಗಿದ್ದೇನೆ. ಆದರೆ ಹೆಚ್ಚಿನ ಮುಸ್ಲಿಂ ಯುವಕರು ಮಾದಕ ವ್ಯಸನದಿಂದ, ನಶೆಯ ಪದಾರ್ಥಗಳಿಂದ ಜೈಲಿನಲ್ಲಿ ಖೈದಿಗಳಾಗಿದ್ದಾರೆ. ಕೆಲವರಿಗೆ ಹತ್ತು ವರ್ಷ ಜೈಲು ಶಿಕ್ಷೆ ಇದ್ದರೆ ಇನ್ನು ಕೆಲವರಿಗೆ ಇಪ್ಪತ್ತು ವರ್ಷ ಜೈಲು ಶಿಕ್ಷೆಯಾಗಿದೆ. ಅವರನ್ನು ನೋಡಿದರೆ ನನ್ನ ಮನಸ್ಸು ಬಹಳ ನೋಯುತ್ತಾ ಇದೆ. ಆದ್ದರಿಂದ ದಯವಿಟ್ಟು ಮುಸ್ಲಿಂ ಯುವಕರೇ, ನೀವು ನಿಮ್ಮ ಕೈಗಳಿಂದ ನೀವೇ ನಿಮ್ಮ ಜೀವನವನ್ನು ಕೆಡಿಸಿಕೊಳ್ಳಬೇಡಿ. ಒಂದೇ ಒಂದು ಜೀವನ ಇದೆ, ಒಂದೇ ಒಂದು ಜೀವನ ಸಿಕ್ಕಿದೆ, ಅದನ್ನು ಈ ರೀತಿಯಲ್ಲಿ ವ್ಯರ್ಥ ಮಾಡಬೇಡಿ. ಈ ರೀತಿ ವ್ಯರ್ಥ ಮಾಡಲಿಕ್ಕೆ ಈ ಜೀವನ ನಿಮಗೆ ಸಿಕ್ಕಿಲ್ಲ. ಅದಾದ ನಂತರ ಸಲ್ಮಾನ್ ಅಝ್ಹರಿ ಸಾಹಬ್ರವರು ಹೇಳುತ್ತಾರೆ, ಜಿಂದಗಿ ಯೇ ನಹಿ ಹೇ ಕಿಸಿ ಕಿ ಕಿಸಿ ಕೆ ಲಿಯೇ, ಜಿಂದಗಿ ಹೇ ನಬಿ ಕಿ ನಬಿ ಕೆ ಲಿಯೇ, ನಾ ಸಮಜ್ ಮರ್ತೆ ಹೇ ಜಿಂದಗಿ ಕೆ ಲಿಯೇ, ಜೀನಾ ಮರ್ನಾ ಹೇ ಸಬ್ ಕುಚ್ ನಬಿ ಕೆ ಲಿಯೇ. ಅದಾದ ನಂತರ ಸಲ್ಮಾನ್ ಅಝ್ಹರಿ ಸಾಹಬ್ರವರು ಹೇಳುತ್ತಾರೆ, ಅಹ್ಲೆ ಸುನ್ನತಿನ ಎಲ್ಲ ವಿದ್ವಾಂಸರಿಂದ ಮತ್ತು ಯುವಕರಿಂದ ಒಂದು ಮನವಿ, ನನ್ನ ಬಂಧನದಿಂದ ಯಾರೂ ಗಾಬರಾಗಬೇಡಿ, ಯಾರೂ ಸಹ ಹತಾಶರಾಗಬೇಡಿ. ಸತ್ಯವನ್ನು ನುಡಿಯಿರಿ, ಸತ್ಯವನ್ನು ನುಡಿಯುತ್ತಾ ಇರಿ, ಸತ್ಯದೊಂದಿಗೆ ನಿಲ್ಲಿರಿ. ಇಸ್ಲಾಂ ಮತ್ತು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಗೌರವವನ್ನು ಕಾಪಾಡಿ. ಅವರ ಗೌರವಕ್ಕಿಂತ ಹೆಚ್ಚಿನದ್ದು ಏನೂ ಇಲ್ಲ. ನಮ್ಮ ದೇಶ ಭಾರತ, ಭಾರತದೊಂದಿಗೆ ನಮಗೆ ಅಪಾರವಾದ ಪ್ರೀತಿ ಇದೆ. ಆದರೆ ಆ ಒಂದು ನಿಷ್ಠೆಯನ್ನು ಸಾಬೀತುಪಡಿಸಲು ಯಾರ ಚಾಪಲೂಸಿ, ಯಾರ ಮುಖಸುತ್ತಿ ಮಾಡುವ ಅವಶ್ಯಕತೆ ಇಲ್ಲ. ಸಮಯ ಬಂದರೆ ದೇಶಕ್ಕಾಗಿ ಪ್ರಾಣ ಕೊಡಲು ನಾವು ಸಿದ್ಧರಾಗಿದ್ದೇವೆ. ನನಗಾಗಿ ದುವಾ ಮಾಡಿದ ಎಲ್ಲ ಮಶಾಯಿಖ್ಗಳು, ಎಲ್ಲ ಉಲಮಾರವರು, ಎಲ್ಲ ಪೀರ್ಗಳು ಮತ್ತು ಮಸೀದಿಯಲ್ಲಿರುವ ಇಮಾಮರು, ಎಲ್ಲ ಮುಸ್ಲಿಂ ಸಹೋದರರು ಮತ್ತು ಸಹೋದರಿಯರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ನೀವು ನನಗಾಗಿ ದುವಾ ಮಾಡಿದ್ದೀರಿ. ಅಲ್ಲಾಹನು ಎಲ್ಲರ ದುವಾಗಳನ್ನು ಸ್ವೀಕರಿಸಲಿ ಮತ್ತು ತಕ್ಕ ಪ್ರತಿಫಲವನ್ನು ನೀಡಲಿ. ಎಲ್ಲಿಯವರೆಗೂ ನನ್ನ ವಿಧಿಯಲ್ಲಿ, ನನ್ನ ಹಣೆಬರಹದಲ್ಲಿ ಜೈಲಿನಲ್ಲಿ ಇರಬೇಕಿದೆ ಎಂದು ಇದೆ, ಇಡೀ ಜಗತ್ತು ಸೇರಿ ನನ್ನನ್ನು ಹೊರತೆಗೆಯಲು ಸಾಧ್ಯವೇ ಇಲ್ಲ.
ಅದೇ ರೀತಿ ಯಾವ ದಿನ ನಾನು ಕಾರಾಗೃಹದಿಂದ ಹೊರಬರಬೇಕೆಂದು ಬರೆದಿದೆ, ಯಾವ ಗೋಡೆಯು ಯಾವ ಬಾಗಿಲಿಯೂ ಸಹ ನನಗೆ ತಡೆಯುವುದಕ್ಕೆ ಆಗುವುದಿಲ್ಲ, ಯಾವ ಬಾಗಿಲಿಯೂ ಸಹ ತಡೆಯುವುದಿಲ್ಲ ಇನ್ಶಾ ಅಲ್ಲಾಹ್. ಎಲ್ಲರಲ್ಲಿ ಒಂದೇ ಒಂದು ಮನವಿ, ನನಗೆ ಅಲ್ಲಾಹನು ತಾಳ್ಮೆ ವಹಿಸುವ ಶಕ್ತಿಯನ್ನು ನೀಡಲಿ ಎಂದು ನನಗೋಸ್ಕರ ಪ್ರಾರ್ಥಿಸಿ. ಆಮೀನ್ ಯಾ ರಬ್ಬಲ್ ಆಲಮೀನ್. ಇಂತಿ ನಿಮ್ಮ ಪ್ರೀತಿಯ ಸಲ್ಮಾನ್ ಅಝ್ಹರಿ. ಪ್ರೀತಿಯ ಸಹೋದರರೇ, ಮುಫ್ತಿ ಸಲ್ಮಾನ್ ಅಝ್ಹರಿ ಸಾಹಬ್ರವರ ಈ ಒಂದು ಸಂದೇಶವನ್ನು ನಾವು ಗಮನವಿಟ್ಟು ಕೇಳಿ ಅದರ ಮೇಲೆ ಅಮಲ್ ಮಾಡಬೇಕು. ಅವರು ಹೇಳಿರ್ತಕ್ಕಂತಹ ಪ್ರತಿಯೊಂದು ಮಾತನ್ನು ನಾವು ಗಮನದಲ್ಲಿ ಇಟ್ಟುಕೊಂಡು ನಶೆಯ ಪದಾರ್ಥಗಳಿಂದ ದೂರ ಇರಬೇಕು. ನಮ್ಮ ಜೀವನವನ್ನು ನಾವು ವ್ಯರ್ಥ ಮಾಡಬಾರದು. ಪ್ರೀತಿಯ ಸಹೋದರರೇ, ಅದೇ ರೀತಿ ಮುಫ್ತಿ ಸಲ್ಮಾನ್ ಅಝ್ಹರಿ ಸಾಹಬ್ರವರಿಗಾಗಿ ನಾವು ದುವಾ ಮಾಡಬೇಕು, ಅವರ ಕ್ಷೇಮಕ್ಕಾಗಿ ದುವಾ ಮಾಡಬೇಕು, ಅವರಿಗೆ ತಾಳ್ಮೆ ವಹಿಸುವ ಒಂದು ನಾವು ದುವಾ ಮಾಡಬೇಕು. ಆದಷ್ಟು ಜೈಲಿನಿಂದ ಬಹುಬೇಗನೆ ಅವರು ಹೊರಗಡೆ ಬರಲಿಕ್ಕೆ ದುವಾ ಮಾಡಬೇಕು. ಓ ಅಲ್ಲಾಹನೇ, ಸಲ್ಮಾನ್ ಅಝ್ಹರಿ ಸಾಹಬ್ರವರಿಗೆ ಆಯುಷ್ಯದಲ್ಲಿ ಬರಕತನ್ನು ನೀಡು, ಅವರಿಗೆ ಆಫಿಯತ್ತನ್ನು ನೀಡು. ಓ ಅಲ್ಲಾಹನೇ, ಆದಷ್ಟು ಅವರಿಗೆ ಬಹುಬೇಗನೆ ಹೊರಗಡೆ ಬರುವ ತೌಫೀಕನ್ನು ನೀಡು. ಆಮೀನ್ ಯಾ ರಬ್ಬಲ್ ಆಲಮೀನ್.